ಗೀತಾ ಮಹಾತ್ಮೆ. ಅವಜಾನಂತಿ ಮಾಂ ಮೂಢಾಃ ಮಾನುಷೀಂ ತನುಮಾಶ್ರಿತಂ ಪರಂ ಭಾವಮಜಾನಂತಃ ಮಮ ಭೂತಮಹೇಶ್ವರಂ. ನಾನು ಮನುಷ್ಯ ರೂಪದಲ್ಲಿ ಅವತರಿಸಿದಾಗ ಮೂಢರು ನನ್ನನ್ನು ಕಡೆಗಣಿಸುತ್ತಾರೆ. ಇರುವುದೆಲ್ಲದರ ಪ್ರಭು ನಾನೇ. ನನ್ನ ಈ ದಿವ್ಯ ಪ್ರಕೃತಿಯು ಅವರಿಗೆ ಸರಿಯಾಗಿ ತಿಳಿಯದು. ಶ್ರೀಕೃಷ್ಣನ ಜನ್ಮವನ್ನು ದೀರ್ಘವಾಗಿ ಅವಲೋಕಿಸಿದಾಗ ಅದರಲ್ಲಿ ಎರಡು ಮುಖಗಳನ್ನು ನಾವು ನೋಡುತ್ತೇವೆ. ಅವನೊಬ್ಬ ಮಾನವ, ಆದರೆ ಅವನು ಒಬ್ಬ ಪುರಾಣ ಪುರುಷ ಮಾತ್ರನಾಗಿ ಮಾನವನ ಸಹಜ ಹುಟ್ಟು ಸಾವಿಗೆ ಬಾಧ್ಯನಾಗುತ್ತಾನೆ. ಆದರೆ ಅವನು ಬದುಕಿನಲ್ಲಿ ಕೆಲವು ಒಳ್ಳೆಯ ಕೆಲಸಗಳನ್ನು ಮಾಡಿ ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೇ ಉಳಿದಿದ್ದಾನೆ. ಭಗವಂತನು ಹೇಳುವ ಹಾಗೆ ಅವನ ಮನುಷ್ಯ ರೂಪವನ್ನು ಅವಲೋಕಿಸಿದಾಗ ಮೂಢರು ಅವನನ್ನು ಕಡೆಗಣಿಸುತ್ತಾರೆ. ಇನ್ನೊಂದು ಮುಖ, ಅವನೊಬ್ಬ ಪರಮಾತ್ಮ. ಅವನಿಗೆ ಹುಟ್ಟು ಮತ್ತು ಸಾವು ಎರಡೂ ಇರುವುದಿಲ್ಲ. ಅವನು ಸರ್ವಾಂತರ್ಯಾಮಿ, ಸರ್ವಜ್ಞ, ಸರ್ವಶಕ್ತ, ಜಗದೋದ್ಧಾರಕ, ಜಗದೊಡೆಯನಾಗಿ ಹೇಳುತ್ತಾನೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಅಂದರೆ ಯಾವಾಗಲೆಲ್ಲ ಧರ್ಮದ ಅವನತಿಯಾಗುವುದೋ, ಅಧರ್ಮದ ಉನ್ನತಿಯಾಗುವುದೋ, ಆಗ ಧರ್ಮದ ಉತ್ಥಾನಕ್ಕಾಗಿ ಅವತಾರವನ್ನು ಎತ್ತುತ್ತೇನೆ ಎನ್ನುತ್ತಾ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ. ಸಜ್ಜನರನ್ನು ಸಂರಕ್ಷಣೆ, ದುಷ್ಟರ ನಾಶ ಮಾಡಿ ಧರ್ಮವನ್ನು ಈ ಪ್ರಪಂಚದಲ್ಲಿ ನೆಲೆಗೊಳಿಸುತ್ತೇನೆ ಎನ್ನುತ್ತಾನೆ. ಇದೆಲ್ಲ ಅವನ ಅಲೌಕಿಕ ಶಕ್ತಿಗಳ ಅನಾವರಣವಾಗಿದೆ. ಇಲ್ಲಿ ದೇವೋತ್ತಮ ಪರಮ ಪುರುಷನು ಮನುಷ್ಯ ರೂಪದಲ್ಲಿ ಕಾಣಿಸಿಕೊಂಡರೂ ಅಸಾಮಾನ್ಯ ಮನುಷ್ಯ ಎನ್ನುವುದು ತಿಳಿಯುತ್ತದೆ. ಸಮಸ್ತ ವಿಶ್ವದ ಸೃಷ್ಟಿ, ಸ್ಥಿತಿ, ಲಯಗಳಿಗೆ ಕಾರಣನಾದ ದೇವೋತ್ತಮ ಪರಮಪುರುಷನು ಮನುಷ್ಯನಾಗಿರಲು ಸಾಧ್ಯವಿಲ್ಲ ಎನ್ನುವುದು ವೇದ್ಯವಾಗುತ್ತದೆ. ಹರಿ ಓಂ.